ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ಓಂ. ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ರವಿ ಪುಷ್ಯಾಮೃತ ಯೋಗ ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರ ಇದೆ. ಅವತ್ತು ವಿಶೇಷ ಏನಂದರೆ ಅಮಾವಾಸ್ಯೆ ಕೂಡ ಇರೋದ್ರಿಂದ ಬಹಳಷ್ಟು ವಿಚಾರಗಳಲ್ಲಿ ಸರಳ ಒಂದು ತಂತ್ರಗಳನ್ನು ಮಾಡಿ ಕೆಲವೊಂದಿಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಭಾಳ ಜನ ಕೆಲಸ ಸಿಕ್ಕಿಲ್ಲ ನಮಗೆ ಅಂತ ಇಂಟರ್ವ್ಯೂಗೆ ಹೋಗ್ತೀವಿ, ಸಕ್ಸಸ್ ಆಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥವ್ರು ತಪ್ಪದಲೇ ರವಿ ಪುಷ್ಯಾಮೃತ ಯೋಗ ಭಾನುವಾರ ದಿವಸ ಒಂದು ಮಣ್ಣಿನ ಹಣತೆ ಮತ್ತು ಎಣ್ಣೆಯನ್ನು ತಗೊಂಡು ಹೋಗಿ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬರಬೇಕು. ಇಂಟರ್ವ್ಯೂನಲ್ಲಿ ಸಕ್ಸಸ್ ಆಗುತ್ತೆ, ಕೆಲಸ ಬೇಗ ಸಿಗತ್ತೆ. ಅಕಸ್ಮಾತ್ ಕಾಲಭೈರವೇಶ್ವರನ ದೇವಸ್ಥಾನ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಶಿವನ ದೇವಸ್ಥಾನದಲ್ಲಿ ಕೊಟ್ಟರೂ ಕೂಡ ನಡೆಯುತ್ತೆ. ಒಂದು ಮಣ್ಣಿನ ಹಣತೆ ಮತ್ತು ಅದಕ್ಕೆ ಬತ್ತಿ ಮತ್ತು ಎಣ್ಣೆಯನ್ನು ಅಲ್ಲೇ ಹಾಕಿ ದೇವರ ದೇವಸ್ಥಾನದ ಏನು ಆವರಣ ಇರುತ್ತೆ ಭಾನುವಾರ ದಿವಸ ಅಲ್ಲಿ ದೀಪನ ಹಚ್ಚಿ ಉಳಿದ ಎಣ್ಣೆಯನ್ನು ದೇವಸ್ಥಾನಕ್ಕೆ ಕೊಡಿ. ಒಂದರ್ಧ ಲೀಟ್ರಷ್ಟು, ಕಾಲು ಲೀಟ್ರು ಎಷ್ಟಾದರೂ ಕೊಡಿ. ಎಳ್ಳೆಣ್ಣೆಯನ್ನು ಕೊಡಬೇಕು, ಪ್ಯೂರ್ ಎಳ್ಳೆಣ್ಣೆ. ದೀಪದ ಎಣ್ಣೆ ಅಂತ ಇರೋ ಬರುತ್ತೆ, ಅದನ್ನು ದಯವಿಟ್ಟು ಕೊಡಬೇಡಿ. ಒಂದು ವಿಷಯ, ಯಾವ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆ ಮಾತುಕತೆ ಅರ್ಧದಲ್ಲೇ ನಿಂತು ಹೋಗ್ತಾ ಇದೆ, ಈ ಥರ ಸಮಸ್ಯೆಗಳು ತುಂಬ ಇದ್ದಾಗ ಭಾನುವಾರ ದಿನ ರವಿ ಪುಷ್ಯಾಮೃತ ಯೋಗ ಇರುತ್ತೆ, ಅಮಾವಾಸ್ಯೆ ಕೂಡ ಇರುತ್ತೆ. ಉಮಾಮಹೇಶ್ವರ ದೇವಸ್ಥಾನ ಅಥವಾ ಶಿವಪಾರ್ವತಿಯರ ಜೊತೆಲಿರ್ತಕ್ಕಂಥ ಯಾವುದೇ ದೇವಸ್ಥಾನಕ್ಕೆ, ಎಸ್ಪೆಷಲಿ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಮಾಡೋದಂತೂ ತುಂಬ ಒಳ್ಳೆಯದು. ಜೇನುತುಪ್ಪನ ತಗೊಂಡೋಗಿ ಭಗವಂತನಿಗೆ ಅಭಿಷೇಕಕ್ಕೆ ಕೊಡಬೇಕು ಅಥವಾ ದೇವಸ್ಥಾನಕ್ಕೆ ಕೊಟ್ಟರು ಆಗುತ್ತೆ. ಶೀಘ್ರವಾಗಿ ವಿವಾಹ ಯೋಗ ಏರ್ಪಡುತ್ತೆ. ಬಹಳಷ್ಟು ಪವರ್ಫುಲ್ ರೆಮಿಡಿ ಇದು. ಜಾತಕದಲ್ಲಿದ್ರೂ ಕೂಡ ಕೆಲವೊಂದು ಸಲ ಮಾತುಕತೆಯ ಒಂದು ವಿಚಾರದಲ್ಲಿ ಮದುವೆ ಫಿಕ್ಸ್ ಆಗ್ತಾ ಇರಲ್ಲ. ಎಷ್ಟೋ ಜನ ಹುಡುಗಿನ ನೋಡ್ಕೊಂಡು ಹೋಗ್ತಾರೆ, ಏನು ರಿಸಲ್ಟ್ ಹೇಳಲ್ಲ. ಉಮಾ ಮಹೇಶ್ವರನ್ನ ಪ್ರಾರ್ಥನೆ ಮಾಡಿ ಜೇನುತುಪ್ಪದ ಒಂದು ಬಾಟ್ಲನ್ನು ಚಿಕ್ಕದು ಎಷ್ಟಾದ್ರೂ ಕೊಡ್ಬೋದು ನಿಮ್ಮ ಶಕ್ತಿಯ ಅನುಸಾರ. ಮತ್ತು ಅವತ್ತು ಯಾರಾದರೂ ದೇವಸ್ಥಾನದ ಹೊರಗಡೆ ಯಾರಾದರೂ ಕೂತಿದ್ರೆ ಅವರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ಆಹಾರಗಳನ್ನು ಕೊಡ್ತಕ್ಕಂಥದ್ದು, ಹಣ್ಣು ಅಥವಾ ಯಾವುದಾದ್ರೂ ಇಡ್ಲಿ ಅಥವಾ ತಿಂಡಿ ಐಟಮ್ಗಳು ಯಾವುದಾದ್ರೂ ಕೊಟ್ಟರೆ ತುಂಬ ಒಳ್ಳೆಯದು. ಬಹಳಷ್ಟು ಅದ್ಭುತ ರಿಸಲ್ಟ್ಗಳು ನಿಮಗೆ ಸಿಗತ್ತೆ. ಇದು ಎರಡನೇ ರೆಮಿಡಿ.
ಭಾಳಷ್ಟು ಜನ ನಾವು ದುಡ್ಡು ಕೊಟ್ಟಿದ್ದೀವಿ, ಅದು ದುಡ್ಡು ವಾಪಸ್ ಬರ್ತಾ ಇಲ್ಲ. ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿ ಸಾಸಿವೆ ಎಣ್ಣೆಯನ್ನು ಕಾಲಭೈರವೇನ್ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಕೊಡಬೇಕು ಅಮಾವಾಸ್ಯೆ ದಿವಸ. ಮತ್ತು ರವಿ ಪುಷ್ಯಾಮೃತ ಯೋಗ ಕೂಡ ಇರುತ್ತೆ. ಸಾಸಿವೆ ಎಣ್ಣೆನ ಕೊಡಬೇಕು, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಸಾಸಿವೆ ಎಣ್ಣೆ ಕೊಡೋ ಸಮಯದಲ್ಲಿ ನೀವು ಯಾರಿಗೆ ಸಾಲನ ಕೊಟ್ಟಿದ್ದೀರಾ ಅವರ ಹೆಸರನ್ನ ಹೇಳಿ ನೀವು ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು. ಅಕಸ್ಮಾತ್ ನಮಗೆ ಹತ್ತಿರದಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅಂದಾಗ ಶಿವನ ದೇವಸ್ಥಾನಕ್ಕೆ ಕೊಡ್ಬೋದು. ಬಹಳ ಪವರ್ಫುಲ್ ಆದಂತಹ ರೆಮಿಡಿ. ಮೂರನೇದು ದೀರ್ಘಕಾಲದ ಅನಾರೋಗ್ಯ. ಏನೇ ಮೆಡಿಸಿನ್ ತೊಗೊಂಡ್ರೂ ವಾಸಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಗುರು ಪುಷ್ಯ ಇದು ಕ್ಷಮಿಸಿ ರವಿ ಪುಷ್ಯಾಮೃತ ಯೋಗದ ದಿವಸನೇ ಹೊಸ ಮಾತ್ರೆಗಳನ್ನು ತಂದು ವಿಷ್ಣುವನ್ನು ಸ್ಮರಣೆ ಮಾಡಿ ವಿಷ್ಣುವನ್ನು ಸ್ಮರಣೆ ಮಾಡಿ ಓಂ ಹುಂ ವಿಷ್ಣುವೇ ನಮಃ ಈ ಮಂತ್ರನ ನೂರ ಎಂಟು ಬಾರಿ ಹೇಳಿ ಹೊಸ ಔಷಧಿಯನ್ನು ತಗೊಳ್ಳೋದಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಇದನ್ನು ರವಿ ಪುಷ್ಯಾಮೃತ ಯೋಗ ದಿವಸನೇ ಸ್ಟಾರ್ಟ್ ಮಾಡಬೇಕು. ಅವತ್ತೇ ಮಾತ್ರೆಯನ್ನು ತರಬೇಕು. ಹಿಂದಿನ ದಿವಸ ತಂದಿಟ್ಕೋಬೋದಾ? ಆಗಲ್ಲ. ಅವತ್ತೇ ಈ ವಿಚಾರಗಳನ್ನು ಮಾಡಿದ್ರೆ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಆಲ್ರೆಡಿ ಕೆಲಸ ಸಿಗದೇ ಇರೋರಿಗೆ, ಮದುವೆ ಸೆಟ್ ಆಗದೆ ಇರೋರಿಗೆ, ಮತ್ತು ಏನು ನಾವು ದುಡ್ಡು ಕೊಟ್ಟಿದ್ದೀವಿ ಅವ್ರು ವಾಪಸ್ ಕೊಡ್ತಾ ಇಲ್ಲ ಅನ್ನೋರಿಗೆ, ಮತ್ತು ಇಷ್ಟು ಆರೋಗ್ಯ, ಇಷ್ಟೂ ಸಮಸ್ಯೆಗಳಿಗೆ ಭಾನುವಾರ ಬಂದಿರತಕ್ಕಂಥ ಅಮಾವಾಸ್ಯೆ ಜೊತೆಗೆ ರವಿ ಪುಷ್ಯಾಮೃತ ಯೋಗ ಭಾಳ ಪವರ್ಫುಲ್ ದಿನ. ಈ ಒಂದು ದಿನದಲ್ಲಿ ಈ ಇಷ್ಟು ಕೆಲಸಗಳನ್ನು ನಿಮಗೆ ಯಾವುದು ತೊಂದರೆ ಆಗ್ತಾ ಇದೆ ಅದನ್ನು ಕೂಡ ಸಂಕಲ್ಪ ಮಾಡಿಕೊಂಡು ಮಾಡೋದ್ರಿಂದ ತುಂಬ ಅದ್ಭುತವಾದಂಥ ಫಲಗಳು ಸಿಗತ್ತೆ. ಇದನ್ನು ಬಿಟ್ಟು ಕೂಡ ಪ್ರತಿ ಅಮಾವಾಸ್ಯೆ ದಿವಸ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಮತ್ತು ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಹನ್ನೊಂದು ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಕಾಲಭೈರವೇಶ್ವರನಿಗೆ ಹಾಕಿ ನಾವು ಏನು ಕಷ್ಟದಲ್ಲಿದ್ದೀವಿ ಅದರಿಂದ ಹೊರಗೆ ಆದಷ್ಟು ಬೇಗ ಬರಲಿ ಅಂತ ಕಾಲಭೈರವೇಶ್ವರನೆಲ್ಲ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಚೇಂಜಸ್ ಕೊಡುತ್ತೆ. ಹೆಸರೇ ಕಾಲಭೈರವೇಶ್ವರ. ಸೊ ಈ ಒಂದು ನಮ್ಮ ಏನು ಬ್ಯಾಡ್ ಟೈಮ್ ನಡೀತಾ ಇರುತ್ತೆ ಕೆಲವರದ್ದು, ಸೊ ಅದರಿಂದನೂ ಕೂಡ ಶೀಘ್ರವಾಗಿ ಹೊರಗೆ ಬರ್ತಾರೆ. ಸಾಕಷ್ಟು ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಬೇಗ ಹೊರಗೆ ಬರಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಹನ್ನೊಂದು ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದರೆ ತುಂಬ ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ. ರವಿ ಪುಷ್ಯಾಮೃತ ಯೋಗ ಜೊತೆಗೆ ಭಾನುವಾರ ಅಮಾವಾಸ್ಯೆ, ಇದೆರಡರ ಒಂದು ಪವರ್ಫುಲ್ ದಿನಾನ ನೀವು ಈ ಎಲ್ಲ ಒಂದು ವಿಚಾರಗಳಿಗೆ ಉಪಯೋಗಿಸ್ಕೋಬೋದು. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್.